ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಉಡಿ ಸಾಂಬಾರು ಮದುವೆ ಮನೇಲಿ ಉಡಿನ ಯಾವ ರೀತಿ ಮಾಡ್ತಾರೆ ಅನ್ನೋದು ತುಂಬಾ ಜನಕ್ಕೆ ಗೊತ್ತಿರಲ್ಲ. ಅದನ್ನ ತೋರ್ಸ್ಕೊಡ್ಬೇಕು ಅಂತಾನೆ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ನೋಡ್ಬೋದು ಸ್ನೇಹಿತರೆ, ಒಂದು ಕೆಜಿ ಉಡಿನ ಯಾವ ರೀತಿ ಉರಿಯೋದು, ಯಾವ ರೀತಿ ಮಾಡೋದು ಅನ್ನೋದು ಕೂಡ ತೋರ್ಸಿದೀನಿ. ಉಡಿ ಉರಿದ ತೋರ್ಸಿದ್ದೀನಿ, ನೋಡ್ಕೊಂಡ್ ಬನ್ನಿ, ಮಿಸ್ ಮಾಡಕ್ ಹೋಗ್ಬೇಡಿ.
ಮೊದಲಿಗೆ ಮೆಣಸಿನಕಾಯಿನ ಹುರ್ಕೊಳ್ತಾ ಇದಾರೆ, ಯಾವ ರೀತಿ ಹುರಿತಾ ಇದಾರೆ ನೋಡ್ಬೋದು. ಹಳೆ ಕಾಲದಲ್ಲಿ ಯಾವ ರೀತಿ ಹುರಿತಿದ್ರು ಅದೇ ರೀತಿ ಮೆಣಸಿನಕಾಯಿ ಕೂಡ ಹುರ್ಕೊಳ್ತಾ ಇದಾರೆ. ನಮಸ್ಕಾರ ಸ್ನೇಹಿತರೆ, ಒಂದು ಕೆಜಿ ಉಡಿ ಸಾಮಾನ್ಗೆ ಮಾಡ್ತಾ ಇರೋದು. ಈಗ ಉಡಿನೆಲ್ಲ ಚೆನ್ನಾಗಿ ಮೆಣಸಿನಕಾಯಿನ ಚೆನ್ನಾಗಿ ಹುರ್ಕೊಂಡಿದೀವಿ. ಅದನ್ನ ಒಂದು ಪರತೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಒಂದೊಳ್ಳೆ ಪರತ ಮಡಿಕೊಂಡಿದೀವಿ, ಪರತಕ್ಕೆ ಈ ತರ ಶಿಫ್ಟ್ ಮಾಡ್ಕೊಂಡಿದೀವಿ. ಆ ನಂತರ ಸ್ನೇಹಿತರೆ ಬ್ಯಾಡಗೆ ಮೆಣಸಿನಕಾಯಿನ ಕೂಡ ಹಾಕೊಳ್ತಾ ಇದೀವಿ. ಬ್ಯಾಡಗೆ ಮೆಣಸಿನಕಾಯಿ ಕೂಡ ಹಾಕೊಂಡಿದೀವಿ. ಸುಮಾರು ಒಂದು ಕೆಜಿ ಬ್ಯಾಡಗೆ ಮೆಣಸಿನಕಾಯಿ ಕೂಡ ಹಾಕೊಂಡಿದೀವಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವಿ. ಯಾವುದೇ ಎಣ್ಣೆ ಬಳಸಬಾರ್ದು. ಎಣ್ಣೆ ಹಾಕೋದನ್ನ ಬರೀ ಬಾಂಡಿ ಅಥವಾ ಇಲ್ಲ ಪಾತ್ರೆಯಲ್ಲಿ ಮಾತ್ರ ಸುಡ್ಬೇಕು. ಈ ರೀತಿ ಕೆಂಪಾಗಿ ಚೆನ್ನಾಗಿ ಹುರ್ಕೊಂಡ್ಮೇಲೆ ಸೇಮ್ ಅದೇ ರೀತಿ ಗುಂಟೂರು ಹಾಕೊಂಡ್ವಲ್ಲ ಆ ರೀತಿ ಒಂದು ಪರತಕ್ಕೆ ಹಾಕೊಳ್ತಾ ಇದೀವಿ. ನೆಕ್ಸ್ಟ್ ಸ್ನೇಹಿತರೆ ಧನಿಯಾ, ಧನಿಯನು ಕೂಡ ಹುರ್ಕೊಳ್ತೀವಿ ಚೆನ್ನಾಗಿ. ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ. ಚೆನ್ನಾಗಿ ಹುರಿದಾಗಿದೆ. ಸೇಮ್ ಒಂದು ಪರತಕ್ಕೆ ಮತ್ತೊಂದು ಸಪರೇಟ್ ಪರತಕ್ಕೆ ಹಾಕೊಳ್ತಾ ಇದೀವಿ ಧನಿಯಾ. ಈಗ ಕಾಳು ಮೆಣಸನ್ನು ಹುರಿಯುವ ಸಮಯ. ಈಗ ಕಾಳು ಮೆಣಸನ್ನ ಹಾಕೊಂಡು ಹುರ್ಕೊಳ್ತಾ ಇದೀವಿ ಚೆನ್ನಾಗಿ. ಇದನ್ನು ಕೂಡ ಚೆನ್ನಾಗಿ ಹುರಿದು ಅಲ್ಲಿ ಶಿಫ್ಟ್ ಮಾಡ್ಕೊಳ್ಳೋಣ. ಇನ್ನೂರು ಗ್ರಾಮ್ ಕಾ ಕಾಳು ಮೆಣಸು ಹಾಕೊಂಡಿದೀವಿ. ಮೆಂತ್ಯವನ್ನು ಹಾಕೊಳ್ತಾ ಇದೀವಿ. ಐವತ್ತು ಗ್ರಾಮ್ ಮೆಂತ್ಯ ಹಾಕೊಳ್ತಾ ಇದೀವಿ. ಬ್ಯಾಡ್ಗೆ, ಗುಂಟೂರು, ಧನಿಯಾ ಮೂರು ಒಂದೊಂದು ಕೆಜಿ ಇದೆ ಸ್ನೇಹಿತರೆ. ಅದು ಒಮ್ಮೆಲೆ ಕಾಳು ಮೆಣಸು, ಮೆಂತ್ಯ, ಆನಂತರ ಸಾಸಿವೆಯನ್ನು ಕೂಡ ಒಂದೇ ಹಾಕೊಂಡು ಹುರ್ಕೊಳ್ತಾ ಇದೀವಿ. ಸುಮಾರು ಒಂದು ನೂರು ಗ್ರಾಮ್ ಅಷ್ಟು ಸಾಸಿವೆ ಕೂಡ ಹಾಕೊಂಡಿದ್ದೀವಿ. ಸುಮಾರು ಆರ್ನೂರು ಗ್ರಾಮ್ ಜೀರಿಗೆ ಕೂಡ ಹಾಕೊಳ್ತಾ ಇದೀವಿ. ಅದನ್ನು ಕೂಡ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದೀವಿ. ಡ್ರೈ ಫ್ರೈ ಮಾಡ್ತಾ ಇರೋದು ಇದು. ಚೆನ್ನಾಗಿ ಹುರಿದಾಗಿದೆ. ಸೇಮ್ ಇದನ್ನು ಕೂಡ ಒಂದು ಪರತಾಗೆ ಶಿಫ್ಟ್ ಮಾಡ್ಕೊಳ್ತಾ ಇದೀವಿ.
ಕಾಲ್ ಕೆಜಿ ಕಡಲೆಬೇಳೆ ಹಾಕೊಳ್ತಾ ಇದ್ದೇವೆ. ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ತೇವೆ. ಸಾಂಬಾರ್ ಬೇಳೆ, ತೊಗರಿ ಬೇಳೆ ಇದೆಯಲ್ಲ ಸ್ನೇಹಿತರೆ, ಅದನ್ನು ಕೂಡ ಹಾಕೊಳ್ಬೇಕು. ಸುಮಾರು ಒಂದು ಕೆಜಿ, ಇದು ಒಂದ್ ಕೆಜಿ ಬೇಳೆ ಹಾಕೊಳ್ಬೇಕು. ಸಾಂಬಾರ್ ಒಳ್ಳೆ ಥಿಕ್ನೆಸ್ ಬರುತ್ತೆ, ತುಂಬಾನೇ ಚೆನ್ನಾಗಿ ಬರುತ್ತೆ ಸಾಂಬಾರ್ ಕೂಡ. ಕಾಲ್ ಕೆಜಿ ಹೆಸರು ಬೇಳೆನ ಆಡ್ ಮಾಡ್ಕೊಳ್ತಾ ಇದೀವಿ ಸ್ನೇಹಿತರೆ. ಈಗ ಇದನ್ನು ಕೂಡ ತುಂಬಾನೇ ಚೆನ್ನಾಗಿ ಹುರ್ಕೊಳ್ತೀವಿ. ಉದ್ದಿನ ಬೇಳೆನೂ ಕೂಡ ಸುಮಾರು ಕಾಲ್ ಕೆಜಿ ಉದ್ದಿನ ಬೇಳೆನೂ ಕೂಡ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದೀವಿ. ನೋಡ್ಬೋದು, ಈ ವಿಡಿಯೋದಲ್ಲಿ ನಿಮಗೆ ತೋ ಚೆನ್ನಾಗಿ ತೋರಿಸುತ್ತಿದ್ದೇವೆ. ಈ ರೀತಿ ತುಂಬಾನೇ ಚೆನ್ನಾಗಿ ಹುರ್ಕೊಂಡ್ಮೇಲೆ ಅದನ್ನು ಕೂಡ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ತಾ ಇದೀವಿ ಸ್ನೇಹಿತರೆ. ನೋಡ್ಬೋದು, ಒಂದು ಕೆಜಿ ಉಡಿಗೆ ಒಂದು ಕೆಜಿ ಕಡಲೆ ಕಾಳನ್ನು ಹಾಕ್ತಾ ಇದೀವಿ ಸ್ನೇಹಿತರೆ, ಹಸಿ ಕಡಲೆ ಕಾಳನ್ನ. ಇದನ್ನು ಕೂಡ ತುಂಬಾನೇ ಚೆನ್ನಾಗಿ ಬ್ರೌನ್ ಕಲರ್ ಬರೋ ಗಂಟ ಹುರ್ಕೊಳ್ತೀವಿ. ನೋಡ್ಬೋದು, ನೋಡಿ ಕಡಲೆ ಕಾಳು ಈ ರೀತಿ ನೀಟಾಗಿ ಹೊರಕು ಬರ್ಬೇಕು. ಈ ರೀತಿ ಚೆನ್ನಾಗಿ ಹುರಿದ ಮೇಲೆ ಅದನ್ನ ಅಲ್ಲಿಗೆ ಶಿಫ್ಟ್ ಮಾಡ್ಕೊಳ್ತೀವಿ ಸ್ನೇಹಿತರೆ. ಈಗ ಶಿಫ್ಟ್ ಮಾಡುವ ಸಮಯ ಬಂದಿದೆ. ನಮ್ಮ ಬಾಹುಬಲಿಯಾದಂತ ಶಿವೋರು ಇದನ್ನ ಎತ್ತು ಆ ಪರ್ ಪರತಕ್ಕೆ ಹಾಕ್ತಾ ಇದಾರೆ. ಈ ಬಾಹುಬಲಿನ ನೋಡ್ಬೋದು ನೀವು ಯಾವ ರೀತಿ ಘಟ ಇದೆ ಅಂತ. ಹತ್ತು ಗ್ರಾಮ್ ಅಷ್ಟನ್ನು ಕೂಡ ಹಾಕೊಳ್ತಾ ಇದೀವಿ. ಅದನ್ನು ಕೂಡ ತುಂಬಾನೇ ಚೆನ್ನಾಗಿ ಹುರ್ಕೊಳ್ತೀವಿ. ಇದನ್ನ ನಮ್ಗೆ ಹೇಳ್ಕೊಡ್ತಾ ಇರೋದು ನಮ್ಮ ಅಡಿಗೆ ಭಟ್ರಾದ ಶ್ರೀ ಅನ್ನಪೂರ್ಣೇಶ್ವರಿ ಕ್ಯಾಂಟೀನ್ ಅವರ ಓನರ್ ಆದಂತ ಕೃಷ್ಣನವರು ನಮ್ಗೆ ಹೇಳ್ಕೊಡ್ತಾ ಇದಾರೆ. ಇವರೇ ನಮ್ಮ ಭಟ್ರು, ಇವರೇ ನಮ್ಮ ಬಾಹುಬಲಿ ಶಿವೋರು. ಐನೂರು ಕೆಜಿ ಪಾತ್ರೆ ಇದ್ರು ಕೂಡ ಒಂದೇ ಕೈಲಿ ಎತ್ತಿ ಮಡಗ್ಬಿಡ್ತಾರೆ. ನೋಡ್ಬೋದು, ಅಷ್ಟನ್ನು ಕೂಡ ತುಂಬಾನೇ ಚೆನ್ನಾಗಿ ಹುರ್ಕೊಳ್ತಾ ಇದಾರೆ. ಹುರ್ಕೊಳ್ಳಿ, ಈ ರೀತಿ ಚೆನ್ನಾಗಿ ಹುರ್ಕೊಳ್ಬೇಕು ಸ್ನೇಹಿತರೆ. ಇದನ್ನ ನಮ್ಮ ಬಾಹುಬಲಿ ಶಿವರು ಕೈಲೇ ಇಟ್ಕೊಳ್ತಾ ಇದಾರೆ. ಅದನ್ನ ಒಂದ ನೂರು ಗ್ರಾಮ್ ಅಷ್ಟು ಅಕ್ಕಿನೂ ಕೂಡ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ತೀವಿ. ಆನಂತರ ಫೈನಲ್ ಆಗಿ ಇನ್ನೊಂದು ಐಟಮ್ ಇದೆ, ಅದನ್ನು ತೋರಿಸ್ತೀನಿ, ವೇಟ್ ಮಾಡಿ. ಅಕ್ಕಿನೂ ಕೂಡ ಚೆನ್ನಾಗಿ ಹುರ್ಕೊಂಡು ಆನಂತರ ಒಂದು ಪರತಕ್ಕೆ ಶಿಫ್ಟ್ ಮಾಡ್ಕೊಂಡಿದೀವಿ. ಫೈನಲ್ ಆಗಿ ಒಂದ ಬದ್ರೆಗೆ ಒಂದು ಇಡಿ ಆಗ್ಬೇಕು ಸ್ನೇಹಿತರ. ಒಂದು ಕೆಜಿ ಉಡಿಗೆ ಒಂದು ಕೆ ಒಂದು ಕೈ ಇಡಿ ಆಗುವಷ್ಟಂತ ಕರಿಬೇವನ್ನ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಈಗ ನಮ್ಮ ಭಟ್ರು ಇದನ್ನ ಚೆನ್ನಾಗಿ ಫ್ರೈ ಮಾಡ್ತಾರೆ, ನಾವ್ ಇದನ್ನ ನೋಡೋಣ. ನೋಡಿ, ಆ ರೀತಿ ಚೆನ್ನಾಗಿ ಹುರ್ಕೊಂಡಂತ ಅಷ್ಟನ್ನ ಕೂಡ ಸ್ವಲ್ಪ ಜಜ್ಜಿ ಪುಡಿ ಮಾಡ್ಕೊಂಡಿದೀವಿ. ನೋಡಿ ಸ್ನೇಹಿತರೆ, ಫೈನಲ್ ಆಗಿ ತುಂಬಾನೇ ಚೆನ್ನಾಗಿ ಒಂದು ಒಳ್ಳೆ ಪರಿಮಳ ಬರುವಂಗೆ ಹುರ್ಕೊಂಡು ಆನಂತರ ಇದನ್ನು ಕೂಡ ಪರತಕ್ಕೆ ಶಿಫ್ಟ್ ಮಾಡ್ಕೊಂಡ್ರೆ ಫೈನಲ್ ಆಗಿ ರೆಡಿ ಆಗುತ್ತೆ.
ಅದನ್ನು ಕೂಡ ನಮ್ಮ ಭಟ್ರು ಒಂದು ಕಡೆ ಎರಡು ಪರ್ತ ಬಡಿಕೊಂಡಿದೀವಿ ನಾವು. ಏನಕ್ಕೆ ಅಂತಂದ್ರೆ ಒಂದು ಪರಸದಲ್ಲಿ ಧನ್ಯ, ಕಡಲೆಬೇಳೆ, ಉದ್ದಿನ ಬೇಳೆ ಪ್ರತಿಯೊಂದು ಸಣ್ಣ ಸಾಮಗ್ರಿಗಳು ಕೂಡ ನಾವು ಒಂದು ಪರತಕ್ಕೆ ಹಾಕೊಂಡಿದೀವಿ. ಆದ್ರೆ ಇನ್ನೊಂದು ಪರತದಲ್ಲಿ ಗುಂಟೂರು ಮೆಣಸಿನಕಾಯಿ, ಬ್ಯಾಡಗೆ ಮೆಣಸಿನಕಾಯಿ ಎರಡನೇ ಹಾಕೊಂಡಿದೀವಿ. ಯಾಕೆಂತಂದ್ರೆ ಮಿಲ್ಲು ಯಾವ ರೀತಿ ಬಿಡ್ತಾರೆ ಅನ್ನೋದು ಗೊತ್ತಾಗಲ್ಲ, ಅದಕ್ಕೋಸ್ಕರ ಈ ರೀತಿ ನಾವು ಮಾಡ್ಕೊಂಡಿದೀವಿ.
ಎಲ್ಲವನ್ನು ಮಿಕ್ಸ್ ಮಾಡಿ ತುಂಬಿ ಅಂತ ಹೇಳಿದ್ದಾರೆ, ಅದಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಈಗ ಮಿಲ್ ತಗೊಂಡು ಹೋಗ್ತಾ ಇದೀವಿ. ಮಿಲ್ಲಿಂದ ಬಂದ್ಮೇಲೆ ಯಾವ ರೀತಿ ಉಡಿ ಕಲರ್ ಬಂದಿರುತ್ತೆ ಅಂತ ತೋರಿಸ್ತೀನಿ ಸ್ನೇಹಿತರೆ. ಅಲ್ಲಿಗಂಟ ವೆಯ್ಟ್ ಮಾಡಿ ನೋಡು. ನೋಡಿ ಸ್ನೇಹಿತರೆ, ಫೈನಲ್ಗೆ ಉಡಿ ಔಟ್ಪುಟ್ ಈ ಥರ ಬಂದಿದೆ. ಎಷ್ಟು ತುಂಬಾ ಚೆನ್ನಾಗಿ ಬಂದಿದೆ ಅನ್ನೋದು ಕೂಡ ನೋಡ್ಬೋದು.
ಫೈನಲ್ಗೆ ಒಂದೊಳ್ಳೆ ಸಾಂಬಾರ್ ಕೂಡ ರೆಡಿ ಆಯ್ತು. ಯಾವ ರೀತಿ ಇದೆ ಅನ್ನೋದು ಕೂಡ ಸಾಂಬಾರ ನೋಡ್ಬೋದು ಸ್ನೇಹಿತರೆ. ಒಂದ ಅದಾದ್ಮೇಲೆ ಕೂಡ ಪ್ರತಿಯೊಂದು ಐಟಮ್ನು ಕೂಡ ತೋರಿಸ್ತಾ ಇದ್ರೆ ಆಗುತ್ತಾ, ಅದಕ್ಕೋಸ್ಕರ ಪ್ರತಿಯೊಂದು ಐಟಮ್ನು ಕೂಡ ಫೈನಲ್ ಒಂದು ಟಚ್ ಅಪ್ ಅಲ್ಲಿ ಒಂದು ಸಣ್ಣ ವಿಡಿಯೋನ ಮಾಡಿದೀವಿ. ನಮ್ಮ ಶ್ರೀ ಅನ್ನಪೂರ್ಣೇಶ್ವರಿ ಕ್ಯಾಂಟೀನ್ ಅಲ್ಲಿ ಒಂದು ಒಳ್ಳೆ ಅಡ್ಗೆನು ಕೂಡ ಮಾಡ್ದೋ. ಅನಂತರ ಪ್ರತಿಯೊಂದು ಆಗ್ಬೋದು ಸ್ನೇಹಿತರೆ, ಒಂದು ಮಶ್ರೂಮ್ ಪಲಾವ್ ಆಗ್ಬೋದು, ಒಂದು ಕುರ್ಮಾ ಆಗ್ಬೋದು, ಒಂದು ಪುರಿ ಆಗ್ಬೋದು, ಪ್ರತಿಯೊಂದು ಐಟಮ್ ಕೂಡ ಒಂದು ಒಳ್ಳೆ ಅದ್ಭುತವಾಗಿ ಬಂದಿತ್ತು. ಆನಂತರ ನಾನು ವಿಡಿಯೋ ಮಾಡ್ತೀನಲ್ವಾ, ಅದನ್ನ ನಮ್ಮ ಹುಡ್ಗ ಮೊಟ್ಟೆ ದೋಸೆ ಹಾಕೋದನ್ನ ಒಂದು ಕಾಮಿಡಿ ಮಾಡ್ತಾ ಇದ್ದ. ಅವನು ಕೂಡ ಒಂದು ಕ್ಯಾಪ್ಚರ್ನ ಮಾಡ್ಕೊಂಡು ಬಂದಿದಂತ ಸ್ನೇಹಿತರುಗಳು ಕೂಡ ನಾನು ಕ್ಯಾಪ್ಚರ್ ಮಾಡ್ಕೊಂಡೆ. ಆನಂತರ ಎಷ್ಟು ಸಂತೋಷವಾಗಿ ಊಟನ ಮಾಡ್ತಿದ್ರು ಅಂತಂದ್ರೆ ಸ್ನೇಹಿತರೆ, ತುಂಬಾನೇ ಅಚ್ಚುಕಟ್ಟಾಗಿ ಎಲ್ಲರೂ ಊಟನ ಮುಗಿಸಿದ್ರು. ನಾವು ಕೆಲಸನ ಮುಗಿಸ್ತು. ಫೈನಲ್ ಗೆ ಗಂಡು ಹೆಣ್ಣ ನೋಡ್ಕೊಂಡು ಮಾತಾಡ್ಸ್ಕೊಂಡು ನಮ್ ಕೆಲಸ ಮುಗಿದ್ಮೇಲೆ ನಾವು ಕೂಡ ಚನ್ನಪಟ್ಟಣಕ್ಕೆ ಒಂದೊಳ್ಳೆ ತಾಟನ ಹೇಳ್ಬಿಟ್ಟು ಸ್ನೇಹಿತರೆ ಮುಂದೆ ಸಾಗ್ದೋ ಸ್ನೇಹಿತರ ಜೊತೆ. ಫೈನಲ್ ಗೆ ನಮ್ಮ ಕತೆ ಇಷ್ಟೇ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಕ್ಕೇ ಸಿಗ್ತೀನಿ. ಸದ್ಯಕ್ಕೆ ಟಾಟಾ. ನಮ್ಮ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡೋದ ಮರೆಯಕ್ ಹೋಗ್ಬೇಡಿ.